ತುಂಬ ಜನಕ್ಕೆ ಒಂದು ಪ್ರಾಬ್ಲಮ್ ಆಗಿದೆ. ಏನಂದರೆ ಜಿಯೋ ಹಾಟ್ಸ್ಟಾರಲ್ಲಿ ಸಬ್ಸ್ಕ್ರಿಪ್ಷನ್ನ ತೊಗೊಂಡಾದ್ಮೇಲೆ ಒನ್ ಮಂತ್ ಆದಮೇಲೆ ಅದು ಆಟೋಮೆಟಿಕ್ಕಾಗಿ ಅಮೌಂಟ್ ಕಟ್ ಆಗ್ತಾ ಇದೆ. ಅಂದರೆ ನೀವು ಎಷ್ಟು ಮಂತ್ ತೊಗೊಂಡಿರ್ತಾರಲ್ಲ, ಒನ್ ಮಂತ್ ತೊಗೊಂಡ್ರೆ ಒನ್ ಮಂತ್ಗೆ ಅಮೌಂಟ್ ಕಟ್ ಆಗುತ್ತೆ, ಮತ್ತು ತ್ರೀ ಮಂತ್ಸ್ ತೊಗೊಂಡ್ರೆ ತ್ರೀ ಮಂತ್ಗೆ ಅಮೌಂಟ್ ಕಟ್ ಆಗುತ್ತೆ, ಒನ್ ಇಯರ್ ತೊಗೊಂಡಿದ್ರೆ ಎಕ್ಸಾಕ್ಟ್ಲಿ ಒನ್ ಇಯರ್ಗೆ ಅಮೌಂಟ್ ಕಟ್ ಆಗ್ತಾ ಇದೆ. ಸೊ ಈ ರೀತಿ ಯಾಕೆ ಅಮೌಂಟ್ ಕಟ್ ಆಗ್ತಾ ಇದೆ? ನೀವೇನು ಅಮೌಂಟ್ನ ಪೇ ಮಾಡದೇ ಇದ್ದರೂ ಸಹ ಅದು ಆಟೋಮೆಟಿಕ್ಕಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಂದ ಡೆಬಿಟ್ ಆಗ್ತಾ ಇದೆ, ಓಕೆನಾ? ಈ ರೀತಿ ಯಾಕೆ ಆಗ್ತಾ ಇದೆ, ಏನು ಪ್ರಾಬ್ಲಮ್ ಆಗಿದೆ, ನೀವು ಯಾವ ರೀತಿ ಪ ಅಮೌಂಟ್ನ ಪೇ ಮಾಡಿದರೆ ಸಬ್ಸ್ಕ್ರಿಪ್ಷನ್ ತೊಗೊಳ್ಳುವಾಗ ಏನು ಮಿಸ್ಟೇಕ್ ಮಾಡಿದರೆ, ಪ್ರತಿಯೊಂದನ್ನು ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಮತ್ತು ಯಾರು ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡಿ, ಯಾಕಂದರೆ ಸ್ಕಿಪ್ ಮಾಡಿದರೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ಗಳು, ಅಪ್ಡೇಟ್ ಅಂದರೆ ಸ್ಟೆಪ್ಗಳು ಇರ್ತವೆ, ಆ ಒಂದು ಸ್ಟೆಪ್ನ ಮರ್ತು ಬಿಡ್ತಾರೆ. ಮತ್ತು ನೀವು ವಿಡಿಯೋ ನೋಡೋದು ವೇಸ್ಟ್ ಆಗುತ್ತೆ, ಮತ್ತು ನೆಕ್ಸ್ಟ್ ಮಂತು ಸಹ ನಿಮ್ಮ ಒಂದು ಅಮೌಂಟ್ ಕಟ್ ಆಗುತ್ತೆ, ಓಕೆನಾ? ಕಟ್ ಆಗ ಆಗ ಆಗಬಾರ್ದಂದರೆ ಪ್ಲೀಸ್ ವಿಡಿಯೋನ ಎಂಡ್ ಗಂಟೆ ನೋಡಿ. ಮತ್ತು ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಪ್ಲೀಸ್ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬ ಮೋಟಿವೇಟ್ ಆಗುತ್ತೆ ಇದೇ ಥರ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ, ಓಕೆನಾ ಗಾಯ್ಸ್? ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್
ಗೈಸ್, ನೀವು ಜಿಯೋ ಹಾಟ್ಸ್ಟಾರಲ್ಲಿ ಸಬ್ಸ್ಕ್ರಿಪ್ಷನ್ನ ತೊಗೊಳ್ಳುವಾಗ ಯಾವ ಒಂದು ಆ್ಯಪಿಂದ ಪೇ ಮಾಡಿರ್ತಾರಲ್ಲ, ಸೊ ಆ ಒಂದು ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಸೊ ಎಕ್ಸಾಂಪಲ್ಗೆ ನಾನು ಫೋನ್ಪೇನ ತೊಗೊಂಡಿದ್ದೀನಿ. ಓಪನ್ ಮಾಡ್ಕೊಂಡು ಸ್ವಲ್ಪ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿ ಆದಮೇಲೆ ಮ್ಯಾನೇಜ್ ಪೇಮೆಂಟ್ಸ್ ಅಂತ ಬರ್ತದೆ ನೋಡಿ, ಇಲ್ಲಿ ಮಾರ್ಕಲ್ಲಿ ತೋರಿಸುವ ಹಾಗೆ, ಓಕೆನಾ? ಮ್ಯಾನೇಜ್ ಪೇಮೆಂಟ್ಸ್ ಮುಂದೆ ಅಲ್ಲೇ ವ್ಯೂ ಆಲ್ ಅಂತ ಇದೆ ನೋಡಿ. ಸೊ ಸಿಂಪಲ್ಲಾಗಿ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸ್ವಲ್ಪ ವೇಟ್ ಮಾಡಿ. ಸೊ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮತ್ತೆ ಸ್ವಲ್ಪ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿ ಆದಮೇಲೆ ಇಲ್ಲಿ ಮಾರ್ಕಲ್ಲಿ ತೋರಿಸೋ ಹಾಗೆ ನಿಮಗೊಂದು ಆಪ್ಷನ್ ಕಾಣುತ್ತೆ ನೋಡಿ, ಆಟೋ ಪೇ ಅಂತ. ಸೊ ಸಿಂಪಲ್ಲಾಗಿ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸೊ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ನೀವು ಯಾವ ಆ್ಯಪ್ ಅಂದರೆ ಜಿಯೋ ಹಾಟ್ಸ್ಟಾರಿಂದ ಸಬ್ಸ್ಕ್ರಿಪ್ಷನ್ ಏನು ತೊಗೊಂಡಿರ್ತಾರಲ್ಲ, ಸೊ ಅದೊಂದು ಇಂಟರ್ಫೇಸ್ ಶೋ ಆಗುತ್ತೆ. ಇಲ್ಲಿ ನೀವೇನು ಮಾಡಬೇಕು ಅಂದರೆ ಮಾರ್ಕಲ್ಲಿ ತೋರಿಸುವ ಹಾಗೆ ಅದರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಆ ಒಂದು ಆಪ್ಷನ್ ಮೇಲೆ ಏರೋ ಮಾರ್ಕ್ ಅಂತ ಥರ ಇದೆ ನೋಡಿ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಎಲ್ಲ ಡೀಟೇಲ್ಸ್ ತೋರಿಸುತ್ತೆ, ನೀವು ಎಷ್ಟು ಮಂತ್ ಸಬ್ಸ್ಕ್ರಿಪ್ಷನ್ನ ತೊಗೊಂಡಿದ್ದೀರ ಅಂತ ಹೇಳಿ, ಓಕೆನಾ? ಸ್ವಲ್ಪ ಸ್ಕ್ರೋಲ್ ಮಾಡಿ ಆದಮೇಲೆ ಅಲ್ಲಿ ಕೆಳಗಡೆ ಮಾರ್ಕಲ್ಲಿ ತೋರಿಸುವ ಹಾಗೆ ಡಿಲೀಟ್ ಆಟೋ ಪೇ ಅಂತ ಇದೆ ನೋಡಿ. ಸೊ ಸಿಂಪಲ್ಲಾಗಿ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸೊ ನಿಮಗೆ ಕೆಲವೊಂದಿಷ್ಟು ಆಪ್ಷನ್ನ ಕೇಳುತ್ತೆ, ಅಂದರೆ ಯಾಕೆ ನೀವು ಆಟೋ ಪೇನ ಡಿಲೀಟ್ ಮಾಡ್ತಾ ಇದ್ದೀರ ಅಂತೇಳಿ, ಓಕೆನಾ? ಸೊ ಇಲ್ಲಿ ನಿಮ್ಮ ಮನಸ್ಸಿಗೆ ಬಂದಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಬೋದು. ಸೊ ಇದನ್ನೇ ಸೆಲೆಕ್ಟ್ ಮಾಡ್ಬೇಕಂತ ಏನಿಲ್ಲ, ನಿಮಗೆ ಯಾವುದು ಬೇಕಾಗುತ್ತೋ ಸೊ ಅದನ್ನೊಂದು ಟ್ಯಾಪ್ ಮಾಡಿ. ಸೊ ಸಿಂಪಲ್ಲಾಗಿ ನಾನೊಂದು ಟ್ಯಾಪ್ ಮಾಡಿದ್ದೀನಿ. ಟ್ಯಾಪ್ ಮಾಡಿ ಆದಮೇಲೆ ಕೆಳಗಡೆ ಪ್ರೊಸೀಡ್ ಅಂತ ಇದೆ ನೋಡಿ. ಸೊ ಮಾರ್ಕಲ್ಲಿ ತೋರಿಸುವ ಹಾಗೆ. ಸೊ ಪ್ರೊಸೀ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಸಾರಿ, ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಕೇಳುತ್ತೆ, ಡಿಲೀಟ್ ಆಟೋ ಪೇ ಅಂತ ಫಸ್ಟ್ ಆಪ್ಷನ್ ಇದೆ ನೋಡಿ, ಓಕೆನಾ? ಮಾರ್ಕಲ್ಲಿ ತೋರಿಸುವ ಹಾಗೆ ಆ ಒಂದು ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಕ್ಲಿಕ್ ಮಾಡಿ ಆದಮೇಲೆ ಸೊ ಸ್ವಲ್ಪ ವೆಯ್ಟ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಬರುತ್ತೆ. ಇಲ್ಲಿ ಕನ್ಫರ್ಮ್ ಅಂತ ಕೇಳುತ್ತೆ, ಡಿಲೀಟ್ ಆಟೋ ಪೇ ಕನ್ಫರ್ಮ್ ಅಂತ ಕೇಳುತ್ತೆ. ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ಈಗ ಇವಾಗ ಏನಂದರೆ ನಿಮ್ಮ ಒಂದು ಸೆಕ್ಯೂರಿಟಿ ಪಿನ್ನನ್ನು ಎಂಟ್ರಿ ಮಾಡಬೇಕಾಗತ್ತೆ, ಓಕೆನಾ? ನೀವೇನು ಫೋನ್ಪೇ ಮಾಡುವಾಗ ಏನು ಪಿನ್ನ ಹಾಕ್ತಾರಲ್ಲ, ಸೊ ಆ ಒಂದು ಪಿನ್ನನ್ನು ಹಾಕಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಆ ಒಂದು ಪಿನ್ನನ್ನು ಎಂಟರ್ ಮಾಡಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ, ಓಕೆನಾ? ಸೊ ಮೇಲ್ಗಡೆ ಅಲ್ಲಿ ಮಾರ್ಕಲ್ಲಿ ತೋರಿಸೋ ಹಾಗೆ "Auto pay has been deleted" ಅಂತ ಬರಬೇಕು, ಓಕೆನಾ? ಈ ಥರ ಬಂದರೆ ಆಟೋ ಪೇ ಡಿಲೀಟ್ ಆಗಿದೆ ಅಂತ ಅರ್ಥ. ಇವಾಗ ಏನು ಮಾಡಬೇಕಪ್ಪ ಅಂತಂದರೆ, ಸಿಂಪಲಾಗಿ ಅಲ್ಲಿ ಒಂದು ಬ್ಯಾಕ್ ಬರಬೇಕಾಗುತ್ತೆ. ಒಂದು ಸಾರಿ ಬ್ಯಾಕ್ ಬಂದ ಬಂದಾದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಮಾರ್ಕಲ್ಲಿ ತೋರಿಸೋ ಹಾಗೆ ರಿಮೂವ್ ಅಂತ ಒಂದು ಆಪ್ಷನ್ ಇದೆ ನೋಡಿ. ಸೊ ಚಿಕ್ಕದಾಗಿ ಬರ್ತಿದೆ ನೋಡಿ ರಿಮೂವ್ ಅಂತ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಕ್ಲಿಕ್ ಮಾಡಿ ಆದಮೇಲೆ ಸೊ ಈ ಥರ ಇಂಟರ್ಫೇಸ್ ಬರುತ್ತೆ. ಕಮ್ ಕನ್ಫರ್ಮ್ ಅಂತ ಕೇಳುತ್ತೆ, ಓಕೆನಾ? ಮತ್ತೆ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ, ಅದು ಆಟೋ ಪೇ ಸಂಪೂರ್ಣವಾಗಿ ಡಿಲೀಟ್ ಆಗುತ್ತೆ, ಓಕೆನಾ? ಈ ರೀತಿ ಮಾಡಿಕೊಂಡು ನಿಮ್ಮ ಒಂದು ಆಟೋ ಪೇನ ಡಿಲೀಟ್ ಮಾಡ್ಕೊಳ್ಳೋದಾಗಿರುತ್ತೆ. ಮತ್ತು ಇದೇ ಥರ ಹೆಚ್ಚಿನ ವಿಡಿಯೋಗಳಾಗಿ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೀವೇನಾದರೂ ಬೇರೆ ಆ್ಯಪನ್ನು ಯೂಸ್ ಮಾಡಿದರೆ ಕೆಳಗಡೆ ಕಮೆಂಟ್ ಮಾಡಿ, ಹೇಳ್ಕೊಡ್ತೀನಿ.